ನೀ ಮೆಟ್ಟುವ ನೆಲಾದೆ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರ್ ಕಾವೇರಿ.
ಅರಣ್ಯ ಸಚಿವ ಈಶ್ವರ್ ಖಂಡ್ರೆ, ಏನಿದು ನಿಮ್ಮ ಇಲಾಖೆಯ ಕರ್ಮಕಾಂಡ? ಅರಣ್ಯ ಇಲಾಖೆಯ ಅಧಿಕಾರಿಗಳು ನೌಕರರಿಂದ ಸಾಗುವಾನಿ ಮರಗಳ ಮಾರಣ ಹೋಮ. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕು ಉಳ್ಳೂರು ಗ್ರಾಮದ ಸಾಗುವಾನಿ ಮರಗಳ ಅಕ್ರಮ ಕಡಿತಲೆಗೆ ಅರಣ್ಯ ಅಧಿಕಾರಿಗಳೇ ನೇರ ಭಾಗಿಯಾಗಿರುವ ಸಾಧ್ಯತೆ. ಉಳ್ಳೂರು ಸಾಗುವಾನಿ ಮರಗಳ ಮಾರಣ ಹೋಮ ಪ್ರಕರಣ ಇನ್ನಷ್ಟು ರೋಚಕ. ಹುಬ್ಬೇರುವಂತೆ ಮಾಡುವ ನಿಗೂಢ ಸತ್ಯ ಬಲು ರೋಚಕ ಕತೆಗಳು ವಿಡಿಯೋ ಸಮೇತ ತೆರೆಗೆ ಬರಲಿಕ್ಕಿದೆ. ಓಂಕಾರ ಎಸ್ ವಿ ತಾಳಗುಪ್ಪ ಸಾರಥ್ಯದಲ್ಲಿ ಮುಂದೆ ಸಾಗುತ್ತಿರುವ ಸುದ್ದಿ ಸ್ಫೋಟ ನೈಜ ನಿಖರ ಸುದ್ದಿ ವಾಹಿನಿಯಲ್ಲಿ. ಮಾನ್ಯ ಅರಣ್ಯ ಸಚಿವರೇ, ಉಳ್ಳೂರು ಸಾಗುವಾನಿ ಮರಗಳ ಮಾರಣ ಹೋಮ ಪ್ರಕರಣವನ್ನ ಎಸ್ಐಟಿ ಅಥವಾ ನ್ಯಾಯಾಂಗ ತನಿಖೆಗೆ ನೀಡುತ್ತಿಲ್ಲ ಯಾಕೆ? ವಶಪಡಿಸಿಕೊಂಡ ಸಾಗುವಾನಿ ಮರಗಳ ನಾಟಗಳ ಅಳತೆಯ ಗಾತ್ರಕ್ಕೂ ಅಕ್ರಮ ಸಾಗುವಾನಿ ಮರಗಳ ಕಡಿತಲೆ ಮಾರಣ ಹೋಮ ಪ್ರಕರಣದ ಸಾಗುವಾನಿ ಮರದ ಗಾತ್ರ ಅಳತೆ ಭಿನ್ನ ವಿಭಿನ್ನ ವ್ಯತ್ಯಾಸ ಯಾಕೆ? ಸಾಗುವಾನಿ ಮರವನ್ನ ತಿಂದು ತೇಗಿದವರಾರು? ನಿರೀಕ್ಷಿಸಿ ನಿಮ್ಮ ನಿರೀಕ್ಷೆಯ ಸುದ್ದಿ ಸ್ಫೋಟದಲ್ಲಿ ನೈಜ ನಿಖರ ಸುದ್ದಿ. ಓಂಕಾರ ಎಸ್ ವಿ ತಾಳಗುಪ್ಪ.